ಹೊಂದಿಸಿ ಬರೆಯಿರಿ. ವಾಲ್ಪಾರಿಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು? ಕಾವರ್ ಮಾಸ್ ಆಗಿದೆ. 12ನೇ ಪ್ರಶ್ನೆ, ಡ್ಯಾಶ್ ಕನ್ನಡ ಮೂಲತಃ ಕಲಿತ ವಿಜ್ಞಾನಿ ಡಾಕ್ಟರ್ CN Rao ಅವರು. 13, ಕಲಾಂ ಅವರನ್ನು ಶಾಲೆಗೆ ಕಲಿಸುವಂತೆ ಪ್ರೇರೇಪಿಸಿದವರು ಶಿವಸುಬ್ರಹ್ಮಣ್ಯ ಅಯ್ಯರ್ ಅವರು. 14ನೇ ಪ್ರಶ್ನೆ, ಕನ್ನಡವು ಕಸ್ತೂರಿ ಅಲ್ಲ ಎಂದವರು ಮನೋರಮೆಯಾಗಿದೆ. ಡ್ಯಾಶ್ ಎಂಬುದು ಲೇಖಕರು ಹೇಳಿದ ಹಳ್ಳಿಯ ಹೋಟೆಲಿನ ಹೆಸರೇನು? ಚಂದಾನುಭವನ ಆಗಿದೆ. ಹೊಂದಿಸಿ ಬರೆಯಿರಿ. ಜಾಲಿಯ ಮರದಂತಿದ್ದವರು ಪುರಂದರದಾಸರು. ಅಂಬಳಿಯವರ ರಸಬಳ್ಳಿಯ ಪ್ರಶ್ನೆ ಜನಪದವಾಗಿದೆ. ಶಿಲುಬೆ ಏರಿದರು KS Nisar Ahmed ಆಗಿದೆ. ಹತ್ತಿ ಚಿತ್ತ ಮತ್ತು ಯಲ್ಲಪ್ಪ ಆಗಿದೆ. ಟಿ ಯಲ್ಲಪ್ಪ. ಒಮ್ಮೆ ನಗುತ್ತೇವೆ.